ದೇವತಾ ತಾರತಮ್ಯ ಶೋಭಾನೆ ಪದ. ಶೋಭಾನವೆನ್ನಿರಿ ಶ್ರೀ ಶ್ರೀನಿವಾಸಗೆ, ಶೋಭಾನವೆನ್ನಿರಿ ಶ್ರೀದೇವಿಗೆ, ಶೋಭಾನವೆನ್ನಿ ಶ್ರೀ ವೇದವ್ಯಾಸಗೆ, ಶೋಭಾನವೆನ್ನಿ ಶ್ರೀ ಪ್ರಾಣೇಶಗೆ. ಶೋಭಾನೆ. ಗಜಮುಖ ಶಶಿವರ್ಣ ಶುಕ್ಲಾಂಬರಧರ ತ್ರಿಜಗದೊಡೆಯ ಬಿಂಬ ವಿಶ್ವಂಭರನ, ಭಜಿಸಲು ಪ್ರತಿಬಿಂಬ ಗೌರಿ ಪುತ್ರನ, ಭುಜಿಸುವಿ ಇಹ ಪರ ಸೌಖ್ಯ ಫಲ. ಶೋಭಾನೆ. ಮತಿದಾತೆ ಸುರಪತಿ ಗಣಪ ಷಣ್ಮುಖ ಮಾತೆ, ದಿತಿಜಾಂತಕೆ ಕಾಳಿ ಶಿವದಯಿತೆ, ಅತಿಶಯ ಮಹಿಮಳೆ ಶ್ರೀಪತಿ ಚರಣದಿ ರತಿಯಿತ್ತು ಪೊರೆಯಮ್ಮ ಸತ್ಪಥತಿ. ಶೋಭಾನೆ. ಪದವೀಲಿ ಹಿರಿಯರು ಉಮೆಗೆ ಷಣ್ಮಹಿಷಯರು, ಸೌಪರ್ಣಿ ವಾರುಣಿ ಉಮೆ ಸಮರು, ಇದು ತತ್ವ ಸ್ವರಮನದಿ ತಿಳಿದು ಕೊಂಡಾಡಲು ಪದುಮಾವತಿ ಪ್ರಿಯ ತಾನೊಲಿವ. ಶೋಭಾನೆ. ಮನಸಿ ಜಾನು ಪಟಳ ಕಳೆಯ ಸಜ್ಜನರೆಲ್ಲ ಮನಸಿ ಜಾರಿಯ ಪದಕ್ಕೆ ಶರಣೆನ್ನೀರೋ, ಘನಕ್ಲೇಶ ತೊಲಗಿಸಿ ತನು ಸೌಖ್ಯ ಒದಗಿಸಿ ಮನವ ನಿಲ್ಲಿಸಿ ಹರಿಯ ತೋರಿಸುವ. ಶೋಭಾನೆ. ಅತ್ಯುಪಕಾರಿಯು ಸುರವರ ನರರಿಗೆ ಮೃತ್ಯುಂಜಯ ಕೇಳು ಸಟೆಯಲ್ಲವೋ, ಈ ತಂಗೆ ಸರಿಸಮರು ಗರುಡ ಶೇಷರು ಪದದಿ ಈ ತೇರ ತಿಳಿದವಗೆ ಕೈವಲ್ಯವೋ. ಶೋಭಾನೆ. ಭಾರತೀ ದೇವಿಯು ಭಕುತಿದಾಯಕಿ ಮಾತೆ, ಸಾರಶಾಸ್ತ್ರದಲ್ಲಿ ಶಾರದೆಯು, ನಾರದ ವಂದ್ಯ ಶ್ರೀ ಹರಿಯಲ್ಲಿ ಸದ್ಭಕ್ತಿ ಸಾರಿದ ಜನಕಿತ್ತು ಪೊರೆಯುವರು. ಶೋಭಾನೆ. ಕೃತಿಯಲ್ಲಿ ಪ್ರದ್ಯುಮ್ನ ನಂಗ ಸಂಭೂತರು, ಕ್ಷಿತಿಯಲ್ಲಿ ಪವನ ಬೊಮ್ಮನ ಸತಿಯರ್, ಅತಿ ದುಃಖಕ್ಕೆ ದೂಡಿ ಕಾಲ್ಯಾದಿ ದೈತ್ಯರ ಗತಿ ತೋರಿ ಪೊರೆವರು ಸಜ್ಜೀವರ. ಶೋಭಾನೆ. ಜಾಣರು ಕೃತಕರ್ಮ ಹರಿಗೆ ಸಮರ್ಪಿಸಿ ಪ್ರಾಣ ಪ್ರತೀಕದಿ ಸುಖವುಂಬರೋ, ಪ್ರಾಣೇಶ ನೊಲಿಯಲು ಹರಿತಾನೊಲಿವನು, ಪ್ರಾಣ ಕೈ ಬಿಡೆ ತಾನು ಕೈ ಬಿಡುವ. ಶೋಭಾನೆ.
ಇವನ ಮತವೇ ಮಾತ ಹರಿಗೆ ಸುಸಮ್ಮತ, ಇವನ ಮತವೇ ವೇದ ಶಾಸ್ತ್ರ ಮತ. ಇವನೇ ಸದ್ಗತಿದಾತ ನರಹರಿ ಆಜ್ಞೆಲಿ, ಇವನೇ ಮೋಕ್ಷಪ್ರದ ಸುಖತೀರ್ಥನು ಶೋಭಾನೆ. ಸುರಪತಿಗಾಶ್ರಯ ಬಲದಾತ ಗಿರಿಜೇಶ, ಗಿರಿಜೇಶಗೆ ತ್ರಾಣ ಪ್ರಾಣಪತಿ. ಹರಿವರ ಭೀಮ ಶ್ರೀ ಮಧ್ವರೂಪವತಾಳಿ, ಶಿರಿಯರಸನ ಕಾರ್ಯ ಸಾಧಿಸುವ ಶೋಭಾನೆ. ಮಾಯಾದೇವಿಯಲ್ಲಿ ವಾಸುದೇವಗೆ ಜನಿಸಿ ವಿರಿಂಚಿ ಚತುರ್ಮುಖ ಬ್ರಹ್ಮನಾದ. ಶ್ರೀಜಯಾದೇವಿಲಿ ಸಂಕರ್ಷಣನಿಂದ ಈ ಸೂತ್ರ ಉದಿಸಿತ ಪ್ರಾಣನಾದ ಶೋಭಾನೆ. ಇವರೀರ್ವರ ಕರುಣೆ ಪಡೆದ ಸಜ್ಜನರಿಗೆ ದೀರ್ಘಾಯು ಸಂಪದ ಮೋಕ್ಷ ಸುಖ. ಭವನಾಶ ಭುವನೇಶ ತಂದೀವ ಸಟೆಯಲ್ಲ, ಪವನ ವಿದ್ವೇಷಿಗೆ ಸುಖವಿಲ್ಲವೋ ಶೋಭಾನೆ. ಅಜಭಾವಾದ್ಯರ ಜನನಿ ಸಕಲ ಶ್ರುತ್ಯಭಿಮಾನಿ, ತ್ರಿಜಗನ್ನಾಯಕಿ ಸುಗುಣಿ ಕಲಭಾಷಿಣಿ. ಭಜಿಸುವೆ ತವ ಪಾದ ಗಜವರದನ ರಾಣಿ, ಸೃಜಿಸೆಮ್ಮ ಆನಂದ ಸಂದೋಹವ ಶೋಭಾನೆ. ಅಗಣಿತ ಮಹಿಮಾಳೆ ತ್ರಿಗುಣ ವರ್ಜಿತ ಗಾತ್ರೆ, ಜಗದಂಬೆ ಕರುಣಿಸು ಅಕ್ಷರಳೆ. ನಖಧರ ನರಸಿಯ ನಗುಮೊಗದಿಂದಲಿ, ಮಗನ ಮಂದಿರವೆಂದು ನೀನೆಲೆಸೆ ಶೋಭಾನೆ. ಕ್ಷೀರಾಬ್ಧಿ ಕನ್ನಿಕೆ ಶ್ರೀದೇವಿ ಮಹಾಲಕ್ಷ್ಮಿ, ಧೀರ ಶ್ರೀಕೃಷ್ಣನ ಸತಿ ರುಕ್ಮಿಣಿ. ನೀರಜನ ಕದಲಾರತಿ ಬೆಳಗುವೆ, ನೀರೇಜ ಮುಖಿ ಕೊಡು ಸೌಭಾಗ್ಯವ ಶೋಭಾನೆ. ಶಿಷ್ಟರ ಸಲಹುವ ದುಷ್ಟರ ಸದೆವ, ವಿಶಿಷ್ಟ ರೂಪದಿ ಮೆರವ ಶ್ರೀಹರಿಯೇ. ಕಷ್ಟವ ಬಿಡಿಸಿ ಉತ್ಕೃಷ್ಟನ್ನ ಮಾಡಿ ಕನಿಷ್ಠನ್ನ ಸಲಹೋ ಶ್ರೀ ನರಹರಿಯೇ ಶೋಭಾನೆ. ನೊಂದು ಈ ಭವದೋಳು ಬೆಂದು ಹೋಗಿ ಹೆನಯ್ಯ, ಕಂದರ್ಪನಯ್ಯ ನೀ ಕಾಯಬೇಕೋ. ಮಂದರಧರ ಗೋವಿಂದ ಮುಕುಂದನೆ, ಸುಂದರ ಗುಣರೂಪ ಶರಣೆಂಬೇನೋ ಶೋಭಾನೆ. ಮತ್ಸ್ಯ ರೂಪದಿ ವೇದ ಅಜಗಿತ್ತು ಸಲಹಿದಿ, ಮತ್ತೆ ಮಂದರ ಪೊತ್ತು ಕೂರ್ಮನಾಧಿ. ಪೃಥ್ವಿಯ ನೆತ್ತಿದಿ ವರಹ ರೂಪದಿ ನಿಜ ಭೃತ್ಯನ್ನ ಸಲಹಿದಿ ನರಹರಿಯೇ ಶೋಭಾನೆ.
ಸರಿಸಿದಿ ಬಲಿಯನ್ನು ಸುರಪತಿ ಪೀಠದಿಂ ವರವಿಪ್ರವಟುವಾಗಿ ವಾಮನನೇ. ಧರಿಸಿ ನೀ ಕೊಡಲಿಯ ತರಿದು ಕ್ಷತ್ರಿಯರನ್ನು ಮೆರೆಸಿದ ಶೌರ್ಯವ ಭಾರ್ಗವನೇ ಶೋಭಾನೆ. ತರಿದಿ ರಾವಣ ಕುಲವ ಮುರಿದಿ ಕಂಸನ ಬಲವ ತೊರೆದು ವಸ್ತ್ರವ ಇಳೆಯೊಳ್ ಬುದ್ಧನಾದಿ. ಭರದಿ ಕುದುರೆ ಏರಿ ಕಲಿದುಷ್ಟರ ಕೊಂದು ಮೆರೆಸಿದಿ ವೈಭವ ಶ್ರೀಕೃಷ್ಣನೇ ಶೋಭಾನೆ. ಮಂಗಳ ಮಹಿಮಾಗೆ ಮಂಗಳ ರೂಪಗೆ ಮಂಗಳೇ ರಸಗೆ ಮಂಗಳಗೆ ಮಂಗಳೋತ್ಸವ ಕೊಂಬ ವರ ಶ್ರೀನಿವಾಸಗೆ ಮಂಗಳ ಪದ ಪಾಡಿ ಬಲಗೊಂಬೆನು ಶೋಭಾನೆ. ಆಯಸ್ಸು ಆರೋಗ್ಯ ಐಶ್ವರ್ಯ ಫಲಭೋಗ ಕಾಯಜ ಪಿತನೊಲಿಮೆ ದೊರಕಿಪುದು. ಮಾಯದ ಸಂಸಾರ ಮಮತೆಯ ತೊಲಗಿಸಿ ಶ್ರೇಯೋ ಮಾರ್ಗದಿ ನಿಮ್ಮ ನಡೆಸುವುದು ಶೋಭಾನೆ. ಮೋಸ ಬುದ್ಧಿಯ ಬಿಟ್ಟು ಈಶಾ ಭಾವವ ಸುಟ್ಟು ದಾಸ ಭಾವದಿ ಹರಿಯ ಭಜಿಪರಿಗೆ. ನಾಶರಹಿತ ಶ್ರೀನಿವಾಸನು ಹರುಷಿಸಿ ಕೂಸಿ ನಂದದಿ ನಿಮ್ಮ ಪೋಷಿಪನು ಶೋಭಾನೆ. ಅನುದಿನ ಮನೆಯಲ್ಲಿ ಈ ಪದವ ಪಠಿಸಲು ಜನುಮ ಜನುಮದಾಗ ಪರಿಹಾರವು. ಅನುಮಾನ ಪಡೆಸಲ್ಲ ಸದ್ಭಕ್ತಿ ಶುಭಯೋಗ ಹನುಮನೊಡೆಯ ಶ್ರೀನಿವಾಸ ಇವ. ಅನುಮಾನ ಪಡೆಸಲ್ಲ ಸದ್ಭಕ್ತಿ ಶುಭಯೋಗ ಹನುಮನೊಡೆಯ ಶ್ರೀನಿವಾಸ ಇವ ಶೋಭಾನೆ. ಶೋಭಾನವೆನ್ನಿರಿ ಶ್ರೀ ಶ್ರೀನಿವಾಸಗೆ, ಶೋಭಾನವೆನ್ನಿರಿ ಶ್ರೀದೇವಿಗೆ, ಶೋಭಾನವೆನ್ನಿ ಶ್ರೀ ವೇದವ್ಯಾಸಗೆ, ಶೋಭಾನವೆನ್ನಿ ಶ್ರೀ ಪ್ರಾಣೇಶಗೆ, ಶೋಭಾನವೆನ್ನಿ ಶ್ರೀ ಪ್ರಾಣೇಶಗೆ, ಶೋಭಾನವೆನ್ನಿ ಶ್ರೀ ಪ್ರಾಣೇಶಗೆ.
ಯತಿ ತಾರತಮ್ಯ ದಾಸರ ಪದ. ಶೋಭಾನವೆನ್ನಿರಿ ಶ್ರೀ ಶ್ರೀನಿವಾಸಗೆ, ಶೋಭಾನವೆನ್ನಿರಿ ಶ್ರೀದೇವಿಗೆ, ಶೋಭಾನವೆನ್ನಿ ಶ್ರೀ ವೇದವ್ಯಾಸಗೆ, ಶೋಭಾನವೆನ್ನಿ ಶ್ರೀ ಪ್ರಾಣೇಶಗೆ ಶೋಭಾನೆ.
ಮಧ್ವ ಸಿದ್ಧಾಂತದ ಪದ್ಧತಿಯೊಳು ಬಾಳೆ ಸಿದ್ಧ ಮಾತಿದ ಮುಕ್ತಿ ಕರವಶವೋ. ಮದ್ಗುರು ಸದ್ಗುರು ಮಧ್ವರಾಯರು ಎನ್ನೆ ಸದ್ಗತಿಯನ್ನೇ ಹರಿಕೊಡುವ ಶೋಭಾನೆ. ಕಾಕು ಮತವ ಕೆಡಿಸಿ ಹೋಕು ಬುದ್ಧಿಯ ಬಿಡಿಸಿ ಸಾಕುವ ದೊರೆ ನಮ್ಮ ಟೀಕಾಚಾರ್ಯ. ನೂಕಿದ ಅಜ್ಞಾನ ಟೀಕಾ ಗ್ರಂಥಗಳಿಂದ ವ್ಯಾಕುಲ ಬಿಡಿಸಿದ ಭುವಿಸುರರ ಶೋಭಾನೆ. ಶ್ರೀಪಾದ ರಾಜರ ಶ್ರೀಪಾದ ಭಜಕರಿಗೆ ತಾಪವಿಲ್ಲದ ಸುಖ ಭೋಜನವೋ. ಶ್ರೀಪಾದ ರಾಜರ ಕೃಪೆಯೋ ಬಂದದಗಾಲು ಶ್ರೀಪತಿ ಅಂತರಂಗದಿ ನಲಿವ ಶೋಭಾನೆ. ವ್ಯಾಸರಾಯರ ದಿವ್ಯ ಚರಣ ಸೇವೆಯ ಮಾಡಿ ಕ್ಲೇಶಗಳೆಲ್ಲವೂ ಪರಿಹಾರವು. ವ್ಯಾಸತ್ರಯ ಮರ್ಮ ಅರಿತು ಉಪಾಸಿಸೆ ವ್ಯಾಸರೂಪಿ ಕೃಷ್ಣ ತನ್ನ ನಿವ ಶೋಭಾನೆ. ವಾದಿರಾಜರ ಪಾದ ಶರಣೆಂದು ಭಜಿಸಲು ಮೋದಿಪೆ ಪರವಾದಿ ನಿಗ್ರಹದಿ. ಶೋಧಿಪೆ ನಿಜ ತತ್ವ ಪಠಣ ಪಾಠಣದಿಂದ ಸಾಧಿಪೆ ನಿಜಗಾತಿ ಇಹ ಪರದಿ ಶೋಭಾನೆ. ಗುರು ರಾಘವೇಂದ್ರರು ಈಧರೆ ಜನರಿಗೆ ಸುರಮಾಣಿ ಸುರದೇನೋ ಸುರತರುವೋ. ಗುರು ರಾಘವೇಂದ್ರರ ಬೃಂದಾವನ ಸೇವೆ ಪರಗಾತಿ ಸುಖಕ್ಕಿಲ್ಲಿ ಸಾಧನವೋ ಶೋಭಾನೆ. ದರೆಯೋಳು ಪುರಂದರ ದಾಸರ ನಲಿಸಲು ಪರಿಪಾರಿ ವಿಧದಲ್ಲಿ ಸುಖ ಉಂಬೆಯೋ. ಚಲಿಸುವೆ ಭುವಿಯಲ್ಲಿ ಪರಮ ಪಾವನನಾಗಿ ಧರಿಸುವೆ ಕೀರ್ತಿಯ ಸುರನೆನಿಸಿ ಶೋಭಾನೆ. ವಿಜಯದಾಸರ ನಂಬಿ ಪದ ಪಿಡಿದು ಸಾಗಲು ಅಜಪೀತ ಒಲಿದೂತ ಕೈ ಪಿಡಿವ. ವಿಜಯದಾಸರ ಕರುಣೆ ಪಡೆದ ಸಜ್ಜನರಿಗೆ ವಿಜಯ ಸಾರಥಿ ಕೃಷ್ಣ ಜಯಕರನು ಶೋಭಾನೆ. ಭಜಿಸಿದ ಪ್ರಾಣನ ಜಪಿಸಿದ ಗಾಯತ್ರಿ ಯಜಿಸಿದ ಒಲಿಸಿದ ಗೋಪಾಲನ. ನಿಜದಾಸ ಭಾಗಣ್ಣ ದಾಸರ ಒಲಮೆಯು ಸಜ್ಜೀವರ ಭವ ರೋಗಹರ ಶೋಭಾನೆ. ಜಗನ್ನಾಥ ನೊಲಿಮೆಗೆ ಸುಜ್ಞಾನ ಭಗುದಿಗೆ ಜಗನ್ನಾಥ ದಾಸರ ಪದ ಭಜಿಸೋ. ನಗದಾರ ನಲಿಸಲು ಜಪತಪ ಸಾಧನದಿ ನಗದಾರಗಳವಲ್ಲ ಕಲಿರಾಜ್ಯದಿ ಶೋಭಾನೆ.
ಅತಿಶಯ ಮಹಿಮರಿಗೆ ದಾಸವರೇಣ್ಯರಿಗೆ ಯತಿಕುಲ ತಿಲಕರಿಗೆ ಕ್ಷಿತಿಪತಿ ಶ್ರೀನಿವಾಸಗೆ ಮಂಗಳ ಪಾಡಿ ನತಿಸುವೆ ನಡಿಗಡಿಗೆ ಶೋಭಾನೆ. ಫಲಸ್ತುತಿ. ತತ್ವೇಶರು ನಿಂದು ನುಡಿಸಿದ ಪದವಿದು ಪಥ್ಯವಾಗ್ದುದು ನಂಬೆ ನಡೆವರಿಗೆ. ತತ್ವೇಶರು ನಿಂದು ನುಡಿಸಿದ ಪದವಿದು ಪಥ್ಯವಾಗ್ದುದು ನಂಬೆ ನಡೆವರಿಗೆ. ಸತ್ಯ ಮಾಡುವರಿಜ ಭೃತ್ಯರ ವಚನವ ಕರ್ತೃ ಉಡುಪಿ ಕೃಷ್ಣ ಶ್ರೀನಿವಾಸ. ಸತ್ಯ ಮಾಡುವ ನಿಜ ಭೃತ್ಯರ ವಚನವ ಕರ್ತೃ ಉಡುಪಿ ಕೃಷ್ಣ ಶ್ರೀನಿವಾಸ. ಶೋಭಾನವೆನ್ನಿರಿ ಶ್ರೀ ಶ್ರೀನಿವಾಸಗೆ, ಶೋಭಾನವೆನ್ನಿರೆ ಶ್ರೀದೇವಿಗೆ, ಶೋಭಾನವೆನ್ನಿ ಶ್ರೀ ವೇದವ್ಯಾಸಗೆ, ಶೋಭಾನವೆನ್ನಿ ಶ್ರೀ ಪ್ರಾಣೇಶಗೆ ಶೋಭಾನೆ.